ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಇರೋದು ಪಾಂಡವರ ಗುಹೆದ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತು ಹಾಗೆ ಅವರು ಯಾಕೆ ಬಂದು ಪಾಂಡವರ ಗುಹೆಯನ್ನು ನಿರ್ಮಿಸಿದರು ಅದರ ಇತಿಹಾಸವನ್ನು ತಿಳಿದುಕೊಳ್ಳೋಣ ರೀ. ಹಾಗೆ ನಾವು ಕದಳಿ ಶ್ರೀ ಯೋಗೀಶ್ವರ ಮಠದ ಬಗ್ಗೆ ತಿಳಿದುಕೊಳ್ಳೋಣ ರೀ. Welcome to the Vlogs with Vidyashri YouTube channel. ಎಲ್ಲ ಸ್ನೇಹಿತರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ನಿಮ್ಮ ಮುಂದೆ ಒಂದು ಒಳ್ಳೆಯ ಇತಿಹಾಸ ಅಂದರೆ ಪಾಂಡವರ ಗುಹೆದ ಬಗ್ಗೆ ಇತಿಹಾಸವನ್ನು ತೆಗೆದುಕೊಂಡು ಬಂದಿದ್ದೀನಿ ರೀ. ಒಂದು ಸಂತಸದ ಸುದ್ದಿ ಅಂದರೆ ನೀವು ಲಾಸ್ಟ್ ಟೈಮ್ ನನ್ನ ವಿಡಿಯೋಗೆ ಒಳ್ಳೆಯ ರೆಸ್ಪಾನ್ಸ್ ಕೊಟ್ರಿ. ಸೊ ಅದೇ ರೀತಿ ಇದಕ್ಕೂ ಕೂಡ ನಿಮ್ಮ ಒಳ್ಳೆಯ ರೆಸ್ಪಾನ್ಸ್ ಬರ್ತದೆ ಅಂತ ನಾನು ಭಾವಿಸಿದ್ದೀನಿ ರೀ. ಸೊ ತಡ ಮಾಡೋದು ಬೇಡ, ನೀವೇನು ಮಾಡಬೇಕಂತಂದರೆ ಈ ವಿಡಿಯೋದಕ್ಕೆ ನಿಮ್ಮ ಪ್ರೋತ್ಸಾಹವನ್ನು ಒಂದು ಲೈಕ್ ಬಟನ್ ಹಿಟ್ ಮಾಡೋದ್ರ ಮೂಲಕ ತೋರಿಸಿ, ಹಾಗೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕಂಟಿನ್ಯೂ ಆಗಿ ಮಾಡ್ತೀನಿ. ಫ್ರೆಂಡ್ಸ್, ನೀವು ಇಲ್ಲಿ ಕೆಳಗಡೆ ಕಾಣ್ತಾ ಇರೋದು ಕದ್ರಿ ದೇವಾಲಯ. ನಾನು ಲಾಸ್ಟ್ ಟೈಮ್ ನಿಮಗೆ ಏನು ತೋರಿಸ್ದೆ ಆ ದೇವಾಲಯ. ಹಾಗೆ ನೀವು ಮೇಲಕ್ಕೆ ಹತ್ತಿ ಬಂದರೆ, ಸ್ವಲ್ಪ ಸ್ಟೆಪ್ಸನ್ನು ಹತ್ತಿ ಬಂದರೆ ನೀವು ಕಾಣೋದು ಪುರಾತನವಾದ ಆಂಜನೇಯನ ದೇವಸ್ಥಾನ. ಇದು ಪುರಾತನವಾಗಿದ್ದು ಅತ್ಯಂತ ಒಂದು ಪವರ್ಫುಲ್ ಆದ ಆಂಜನೇಯನ ದೇವಸ್ಥಾನ ಅಂತ ಹೇಳ್ಬೋದ್ರಿ. ಗೆಳೆಯರೇ, ಇಲ್ಲಿ ನಿಮಗೆ ಅತ್ಯಂತ ಬೃಹತ್ತಾಕಾರದ ಆಂಜನೇಯನ ಮೂರ್ತಿ ಕೂಡ ನೀವು ಇಲ್ಲಿ ಕಾಣ್ತೀರಿ. ನೀವು ಸಾಕ್ಷಾತ್ ಆಂಜನೇಯನ ನಮ್ಮ ಎದುರಿಗೆ ನಿಂತಿದ್ದಾರೆ ಅನ್ನೋ ಫೀಲ್ ನಿಮಗೆ ಖಂಡಿತವಾಗಲೂ ಬರದೇ ಇರೋದಿಲ್ಲ ಫ್ರೆಂಡ್ಸ್. ಒಂದು ಹಚ್ಚ ಹಸಿರಿನ ಪ್ರಕೃತಿಯೊಂದಿಗೆ ನೀವು ಈ ಒಂದು ಸುಂದರವಾದ ಪ್ರಕೃತಿಯನ್ನು ಸವಿಯೋದಂತೂ ಗ್ಯಾರಂಟಿ. ಇದುವೇ ನೀವು ಕಾಣ್ತಾ ಇದ್ದೀರಾ ನಿಮ್ಮ ಎದುರುಗಡೆ, ಇದುವೇ ಪುರಾತನವಾದ ಆಂಜನೇಯನ ದೇವಸ್ಥಾನ. ಹಾಗೆ ನೀವು ಈ ದೇವಸ್ಥಾನದಿಂದ ಸ್ವಲ್ಪ ಹಾಗೆ ಮುಂದೆ ಹೋದರೆ ಒಂದಷ್ಟು ಸ್ಟೆಪ್ಗಳು ನಿಮಗೆ ಕಾಣ್ತವ್ರಿ. ಸೊ ಅದನ್ನು ದಾಟಿ ನೀವು ಹಾಗೇ ಸ್ವಲ್ಪ ನಡೀತಾ ಹೋದರೆ ನಿಮಗೆ ಒಂದು ಟ್ರೆಕ್ಕಿಂಗ್ ಅನುಭವವಂತೂ ಖಂಡಿತ ಆಗುತ್ತೆ. ಒಂದು ಹಚ್ಚ ಹಸಿರಿನ ಕಾಡಿನ ಮಧ್ಯೆ ಹೋದಂಥ ಭಾಸ ನಿಮಗೆ ಖಂಡಿತ ಅನುಭವ ಆಗುತ್ತೆ.
ನೀವು ಹಾಗೆ ಸ್ವಲ್ಪ ದೂರ ಸ್ಟೆಪ್ಸನ್ನು ಹತ್ತಿ ಮೇಲೆ ಹೋಗ್ತಾ ಇದ್ದರೆ ನಿಮಗೆ ಮಲರಾಯನ ದೇವಸ್ಥಾನ ಅಂತ ಹೇಳಿ ಒಂದು ದಾರಿಯಲ್ಲಿ ಒಂದು ದೇವಸ್ಥಾನನ ನೀವು ಕಾಣ್ತೀರಾ. ಸೊ ಅದಾದ ನಂತರ ಮತ್ತೆ ಸ್ವಲ್ಪ ಮೇಲೆ ಹೋಗೋದ್ರ ಮೂಲಕ ನೀವು ಒಂದು ಮಠವನ್ನು ಕಾಣ್ತೀರಾ. ನಿಮಗೆ ಇಲ್ಲಿ ಒಂದು ಒಳ್ಳೆಯ ಎಂಜಾಯ್ಮೆಂಟ್ ಅಂತೂ ಖಂಡಿತ ಆಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೀವು ಆರಾಮಾಗಿ ಮಂಗಳೂರಿಗೆ ಬಂದರೆ ಒಂದೆರಡು ದಿವಸ ಇಲ್ಲಿಯ ಕ್ಷೇತ್ರಗಳನ್ನು ಆರಾಮಾಗಿ ಇದ್ದು ಪ್ರತಿಯೊಂದರ ಇತಿಹಾಸ ತಿಳ್ಕೊಂಡು, ನಾನು ಇದರ ಬಗ್ಗೆ ಕೊಟ್ಟಿರೋ ಮಾಹಿತಿಯನ್ನು ನೀವು ವಿಡಿಯೋ ನೋಡೋದ್ರ ಮೂಲಕ ತಿಳ್ಕೊಂಡು ಪ್ರತಿಯೊಂದು ದೇವಸ್ಥಾನದ ಇತಿಹಾಸ ತಿಳಿದ ಮೇಲೆ ಅದರ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಆ ಜರ್ನಿ ನಿಮಗೆ ಒಳ್ಳೆಯ ಎಂಜಾಯ್ಮೆಂಟ್ ಆಗುತ್ತೆ. ಸೊ ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ ಕದಳಿ ಶ್ರೀ ಯೋಗೀಶ್ವರ ಮಠ. ಇದು ನಾಥ ಪಂಥದವರು ಬಂದು ಇಲ್ಲಿ ಮಠ ಸ್ಥಾಪನೆ ಮಾಡಿದ್ದಾರೆ. ಈ ಮಠವನ್ನು ಇವರು ದೇವರ ಆರಾಧನೆಗಾಗಿ ನಿರ್ಮಿಸಲಾಗಿತ್ತು ಎನ್ನುವುದು ಇತಿಹಾಸ ಫ್ರೆಂಡ್ಸ್. ಇದು 11ನೇ ಶತಮಾನದಲ್ಲಿ ಚೌರಂಗಿನಾಥರು ಎರಡನೆಯ ಗುರುಗಳಾಗಿದ್ದರು. ಈ ಮಠದ ಎರಡನೆಯ ಗುರುಗಳು ಎನ್ನುವುದು ಇತಿಹಾಸ. ಮೊದಲನೆಯ ಗುರುಗಳು ಮತ್ಸ್ಯೇಂದ್ರನಾಥರು. ಹಾಗೆ ನೀವು ಇಲ್ಲಿ ಕಾಣ್ಬೋದು ಇದು ಎಷ್ಟು ಹಳೆಯದಾದ ಮಂದಿರ ಅಂತ ಹೇಳಿ ನಿಮಗೆ ಈ ಲಿಪಿಗಳನ್ನು ನೋಡಿದ್ರೇ ಅರ್ಥ ಆಗುತ್ತೆ. ಇದು ನಮಗೆ ತಿಳಿಯದ ಹಳೆಗನ್ನಡದ ಲಿಪಿಯಾಗಿರೋದ್ರಿಂದ ನಾವು ಈ ಕುರುಹುಗಳನ್ನು ನಾವು ಇಲ್ಲಿ ಕಾಣಿದ್ರೆ ನಮಗೆ ಅನಿಸುತ್ತೆ ಇದು ನಿಜವಾಗಲೂ ನಮಗೆ ಉಳಿದಂತಹ ಒಂದು ಉಡುಗೊರೆ ಅಂತ ಹೇಳಿ. ಇತಿಹಾಸ ಅನ್ನುವುದು ನಮಗೆ ಈಗಿನ ಕಾಲದ ಒಂದು ಉಡುಗೊರೆಯೇ ಅಂತ ಹೇಳ್ಬೋದು. ನಮಗೆ ಇಂತಹ ಕುರುಹುಗಳಿಂದಲೇ ನಮಗೆ ಅರ್ಥ ಆಗುತ್ತೆ ಇದು ಎಷ್ಟು ಹಳೆಯ ಕಾಲದ ದೇವಸ್ಥಾನ, ಮಠ ಅಂತ ಹೇಳಿ. ನೀವು ಇಲ್ಲಿ ಕಾಣುವುದು ಚೌರಂಗಿನಾಥರ ಮಂದಿರ.
ಒಂದು ಹಚ್ಚ ಹಸಿರಿನ ಪ್ರಕೃತಿಯ ಮಧ್ಯೆ ಈ ಮಠವನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೆ ನೀವು ಸ್ವಲ್ಪ ಮುಂದೆ ನಡೆದುಕೊಂಡು ಹೋದರೆ ನೀವು ಪಾಂಡವರ ಗುಹೆಯೊಳಗೆ ಹೋಗುತ್ತೀರಿ. ಇಂದು ನಾವು ಪಾಂಡವರ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಮಂಗಳೂರಿನಲ್ಲಿ ಅನೇಕ ಧಾರ್ಮಿಕ ಸಂಬಂಧಪಟ್ಟ ದಾಖಲೆಗಳು ಸಾಕಷ್ಟು ಇವೆ. ಅವುಗಳ ಬಗ್ಗೆ ಅಷ್ಟು ಗಮನ ಹರಿಸಿಲ್ಲ ಅನಿಸುತ್ತೆ. ನಾವೀಗ ಬಂದಿದ್ದೇವೆ ಯೋಗೀಶ್ವರ ಮಠದ ಪಕ್ಕದಲ್ಲಿ ಪಾಂಡವರ ಗುಹೆಗೆ. ಮಂಗಳೂರಿಗೂ ಮತ್ತು ಪಾಂಡವರಿಗೂ ಏನು ಸಂಬಂಧ? ಪಾಂಡವರು ತಮ್ಮ ವನವಾಸದ ಕಾಲದಲ್ಲಿ ಅವರು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗುವಾಗ ಇಲ್ಲಿಗೆ ಬಂದಿದ್ದರು ಎಂಬುದಾಗಿ ನಂಬಿಕೆ. ಕದ್ರಿಗೆ ಬಂದವರು ಮಾರುವೇಷದಲ್ಲಿ ಬಂದು ಈ ಗುಹೆಯಲ್ಲಿ ಅವರು ತಂಗಿದ್ರು. ಹಾಗಾಗಿ ಇದು ಪಾಂಡವರ ಗುಹೆ ಎನ್ನಲಾಗಿದೆ ಫ್ರೆಂಡ್ಸ್. ಇಷ್ಟು ಅದ್ಭುತ ಅಲ್ಲ ಇತಿಹಾಸ ಚರಿತ್ರೆ ಎಂದರೆ. ಬನ್ನಿ ಫ್ರೆಂಡ್ಸ್, ಮುಂದೆ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಇಲ್ಲಿ ಬಂದು ನೆಲೆ ನಿಂತ ಪಾಂಡವರು ಬರಿ ಕೈಯಲ್ಲಿ ಮುಂದೆ ಸಾಗಿದ್ರು ಎಂಬುದು ನಂಬಿಕೆ. ಇಲ್ಲಿ ನೀವು ಕಾಣಬಹುದು, ಎಷ್ಟು ಕಾಡಿನ ಮಧ್ಯೆ ಒಂದು ಪುಟ್ಟದಾದ ಗುಹೆಯಲ್ಲಿ ಅವರು ಹೇಗೆ ತಮ್ಮ ವನವಾಸವನ್ನು ಕಳೆದ್ರು, ವನವಾಸದಲ್ಲಿ ಈ ಗುಹೆಯನ್ನು ನಿರ್ಮಿಸಿದ್ರು ನೀವಿಲ್ಲಿ ಕಾಣ್ಬೋದು. ಬನ್ನಿ ಒಳಗೆ ಹೋಗಿ ಇದರದ ಹೇಗೆ ಇದೆ ಒಳಗಡೆ ಅನ್ನುವ ಒಂದು ನಿಮಗೆ ಅನುಭವವನ್ನು ಇಲ್ಲಿಂದಲೇ ನಾನು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಪಾಂಡವರು ಇಲ್ಲಿ ಇದ್ದರು ಅನ್ನೋದಾಗಿ ಅದು ಒಂದು ಕುರುಹುಗಳಾಗಿ ಒಂದು ಪಾದುಕೆಯನ್ನು ಇಲ್ಲಿ ಇಟ್ಟಿದ್ದಾರೆ. ಒಂದು ಪುಟ್ಟದಾದ ಬಾಗಿಲು, ಆ ಬಾಗಿಲಿಂದ ಒಳಗಡೆ ಒಬ್ಬರು ಮಾತ್ರ ದಾಟಲಿಕ್ಕೆ ಸಾಧ್ಯ. ಸೊ ಬನ್ನಿ ಸ್ನೇಹಿತರೆ, ಇದರ ಮುಂದಿನ ಚರಿತ್ರೆಯನ್ನು ನಾನು ನಿಮಗೆ ಹೇಳ್ತೀನಿ. ಕಂಕಾಸುರ ಎಂಬ ರಕ್ಕಸನನ್ನು ಸಂಹಾರ ಮಾಡಿದರು ಪಾಂಡವರು.
ಭೀಮ ಆತನ ನಡುವನ್ನು ಭೇದಿಸಿದ, ಆತನ ಸಂಹಾರ ಮಾಡಿದ. ಹಾಗೆ ಕಂಕ ಎಂಬ ರಕ್ಕಸನನ್ನು ಭೇದಿಸಿದರಿಂದ ಕಂಕನಡು ಆಗಿ ಅದು ಜನರ ಬಾಯಿಂದ ಬಾಯಿಗೆ ಕಂಕನಾಡಿ ಎಂಬ ಹೆಸರನ್ನು ಅದು ಬಂತು. ಇನ್ನೂ ಒಂದು ವಿಶೇಷ ಏನಂದರೆ, ದಾಖಲೆಗಳ ಪ್ರಕಾರ ಪಾಂಡವರು ಎಂಬ ವ್ಯವಸ್ಥೆ ಇದ್ದಂತಹ ಸಂದರ್ಭದಲ್ಲಿ ಕುರುಕ್ಷೇತ್ರ ಯುದ್ಧವನ್ನು ಗೆದ್ದ ಬಳಿಕ ಕರಾವಳಿಯ ಈ ಭಾಗದ ಆಡಳಿತವನ್ನು ಅವರು ಸಹೋದರ ಸಹದೇವನಿಗೆ ಕೊಟ್ಟಿದ್ದರು ಎಂಬುದು ನಂಬಿಕೆ. ಕದ್ರಿ ದೇವಸ್ಥಾನಕ್ಕೆ ವಿಭೀಷಣ ಬಂದು ವಿಶೇಷವಾದ ಪ್ರಾರ್ಥನೆಯನ್ನು ಮಾಡಿದರು. ಸಹೋದರರು ಯುದ್ಧದಲ್ಲಿ ಮಡಿದರು ಮತ್ತು ಕುಟುಂಬಸ್ಥರು ಮಡಿದರು ಎಂಬ ಪ್ರಾಯಶ್ಚಿತ್ತದಿಂದ ಆತ ಇಲ್ಲಿ ಮಾಡಿಕೊಂಡ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡರು ಎಂಬುದು ನಂಬಿಕೆ. ಈ ಆವರಣಕ್ಕೆ, ಈ ಪ್ರದೇಶಕ್ಕೆ ಸುತ್ತಮುತ್ತಲೂ ಒಂದು ಆವರಣವನ್ನು ಮಾಡಿ ಗೇಟನ್ನು ಹಾಕಲಾಗಿದೆ. ಯಾವುದೇ ತರಹದ ದನ ಕರ ಇದು ಯಾವುದು ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ. ಇಲ್ಲಿ ನೋಡ್ಬೋದು ಪುಟ್ಟ ಪುಟ್ಟದಾದ ಗುಹೆಗಳು ಹೇಗೆ ಅವರು ನಿರ್ಮಿಸಿದ್ರು, ತಮಗೆ ಮಲಗಲಿಕ್ಕೆ ತಮಗೆ ಒಂದು ವ್ಯವಸ್ಥೆಯನ್ನು ಹೇಗೆ ಮಾಡಿಕೊಂಡಿದ್ರು ಅಂತ ನೀವು ಇಲ್ಲಿ ಕಾಣ್ಬೋದು ಸ್ನೇಹಿತರೆ. ನಾವು ಬರೀ ಕಥೆಯಲ್ಲಿ ರಾಮಾಯಣ ಪಾಂಡವರು ಅಂತ ನೋಡಿರ್ತೀವಿ. ಸೊ ಅವರು ನಮಗೆ ಬಿಟ್ಟು ಹೋದಂತಹ ಈ ಗುಹೆ ಏನಿದೆ ಇದು ನಮಗೆ ಒಂದು ಉಡುಗೊರೆ, ನಮಗೆ ಈಗಿನ ಕಾಲದ ಜನಕ್ಕೆ ಒಂದು ಪುಟ್ಟದಾದ ಉಡುಗೊರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಂತಹ ನಮಗೆ ಗುಹೆಗಳು ನಮ್ಮ ಇತಿಹಾಸ ಇದೆ ಅಂದರೆ ನಮಗೆ ಕೇಳುವುದಕ್ಕೆ ಒಂದು ತರಹದ ಖುಷಿ, ಒಂದು ಒಳ್ಳೆಯ ಅನುಭವ ಆಗುತ್ತೆ ಫ್ರೆಂಡ್ಸ್. ನೀವು ಇಲ್ಲಿ ಖಂಡಿತ ಬಂದರೆ. ಸೊ ಈ ಗುಹೆ ಒಳಗೆ ಹೋಗಲಿಕ್ಕೆ ಅವಕಾಶ ಇಲ್ಲ, ಆದರೆ ಅವತ್ತಿನ ದಿನ ಒಂದು ಗೇಟ್ ಓಪನ್ ಆಗಿದ್ದರಿಂದ ನಾನು ನಿಮಗೆ ಒಳಗಡೆ ಹೋಗಿ ಇದರದ ಒಂದು ವಿಡಿಯೋವನ್ನು ನಿಮಗೆ ಮಾಡಿ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀನಿ ಫ್ರೆಂಡ್ಸ್. ನೀವು ಹೀಗೆ ನನಗೆ ಸಪೋರ್ಟ್ ಮಾಡಿ ಒಂದು ಒಳ್ಳೆಯ ಪ್ರೋತ್ಸಾಹನ ನೀಡಿದರೆ ನಾನು ಇನ್ನೂ ಒಳ್ಳೆಯ ಹೆಚ್ಚು ಒಳ್ಳೆಯ ಮಾಹಿತಿ ಇರುವ ವಿಡಿಯೋಗಳನ್ನು ನಿಮ್ಮ ಮುಂದೆ ತರುವುದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಪಾಂಡವರ ಗುಹೆ ಮೇಲೆ ಯಾರೂ ಸಹ ಹೋಗಬಾರ್ದು ಅನ್ನೋ ರೀತಿಯಿಂದಾಗಿ ಇಲ್ಲಿ ಒಂದು ಬಂಧನವನ್ನು ಮಾಡಿದ್ದಾರೆ. ಯಾರೂ ಸಹ ಏನು ಅದಕ್ಕೆ ಹಾನಿ ಮಾಡಬಾರ್ದು ಅನ್ನೋ ಒಂದು ರೀತಿಯಲ್ಲಿ ಅವರು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹೀಗಾಗಿ ಈ ಒಂದು ಪ್ರಕೃತಿಯ ಮಧ್ಯ ಒಂದು ಒಳ್ಳೆಯ ಅನುಭವ ನನಗಾಯಿತು. ಸೊ ನಿಮಗೂ ಕೂಡ ಇದು ಆಗಬೇಕಂದ್ರೆ ನೀವು ಖಂಡಿತವಾಗಲೂ ಮಂಗಳೂರಿಗೆ ಬಂದು ಈ ಪಾಂಡವರ ಗುಹೆಯನ್ನು ವಿಸಿಟ್ ಮಾಡಲೇಬೇಕು. ಸೊ ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೆ ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತೋದ್ರ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಎಲ್ಲ ನನ್ನ ಮುದ್ದು ವೀಕ್ಷಕರಿಗೂ ನನ್ನ ವಂದನೆಗಳು ಹೇಳ್ತಾರೆ ನಾನು ಎಂಡಪ್ ಮಾಡ್ತಾಯಿದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ.